ಗಾಂಧಿನಗರದ ಥಿಯೇಟರ್ ಅಂಗಳದಲ್ಲಿ ಜನಸಾಗರ ಇರ್ತಕ್ಕಂಥದ್ದು. ಅದರಲ್ಲೂ Golden Star Ganesh ಅವರ ಏನಂತಂದ್ರೆ Krishnam Pranaya Sakhi ಸಿನಿಮಾ ನೋಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಥಿಯೇಟರ್ನ ಮೇಲ್ಭಾಗದಿಂದ ನಾವು ತೋರಿಸುವಂತ ಪ್ರಯತ್ನವನ್ನ ಮಾಡ್ತಿದ್ವಿ. ಇಂಥ ಒಂದು ಸಂಭ್ರಮ ಸಾಕಷ್ಟು ದಿನಗಳ ನಂತರ ಇರ್ತಕ್ಕಂಥದ್ದು. Sharanya Shetty ನಮ್ ಜೊತೆ ಇದಾರ. ಶರಣ್ಯ, ಇಷ್ಟಪಟ್ಟಿದ್ದು ಪಡ್ಕೊಳ್ಳೋ ತರ ಬಿಡಲ್ಲ ನೀವು ಅಂತ ಆಟದಲ್ಲಿ ಸಿನಿಮಾ ಮಾಡಿದ್ರಿ. ಈಗ ಅಭಿಮಾನಿಗಳು ಕೂಡ ಬಂದಿದ್ದಾರೆ, ಇಷ್ಟಪಟ್ಟು ಏನ್ ಹೇಳ್ತೀರಾ ಅಂತ?
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಈ ತರ. ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ಅಂತ ನೋಡಿದ್ವಿ, ಬಟ್ ಈ ಈ ರೇಂಜಿಗೆ ಜನ ನೋಡಿರ್ಲಿಲ್ಲ. ನಾನ್ ನಟ್ಸಿದೀನಿ ಅಂತಲ್ಲ, ಕನ್ನಡ ಸಿನಿಮಾಗೆ ಇಷ್ಟು ಜನ ಬಂದಿರೋದೇ ಒಂಥರ ದೊಡ್ಡ ಸಂಭ್ರಮನೇ ಆಗಿದೆ. ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ಸರ್. ನಿಮ್ಮೆಲ್ರೂ ಸಪೋರ್ಟ್. ಫೈನಲಿ ಇದೊಂದ್ ದಿನ ನನ್ ಕಣ್ಣಾರೆ ನೋಡ್ತಿದ್ದೀನಿ ಅಂತಾನೆ ಖುಷಿ ಆಗ್ತಾ ಇದೆ ಸರ್.
ಎಸ್, ಈಗ ಫ್ಯಾಮಿಲಿ ಆಡಿಯನ್ಸ್ ನ ಥಿಯೇಟರ್ ಕರ್ತಾರಂತದ್ದು ಈಸಿ ಇರ್ಲಿಲ್ಲ ಅನ್ನೋಂಥದ್ದು ಇವತ್ತು ಅದು ಮತ್ತೆ ಪ್ರೂವ್ ಆಯ್ತು ಅಂತ ಅನಿಸ್ತಿದೆ. ಹೇಗೆ ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದಾಗ, ಸ್ಟೆಪ್ಸ್ ಹಾಕಿದಾಗ?
ಆ, ಅಜ್ಜಿ ತಾತ ಎಲ್ರು ಎಷ್ಟ್ ಎಲ್ಲ ಏಜ್ ಆದವರು, ಪ್ರತಿಯೊಂದು ಏಜ್ ಮಕ್ಕಳಿಂದ ಹಿಡಿದು ಎಲ್ಲ ಫಸ್ಟ್ ಡೇ ಫಸ್ಟ್ ಶೋಗ್ ಬಂದಿದ್ರು. ಪ್ರತಿಯೊಂದು ಡೈಲಾಗು ಎಂಜಾಯ್ ಮಾಡ್ತಿದ್ರು, ನಗ್ತಾ ಇದ್ರು, ಹಾಡ್ ಬಂದಾಗ ಹೂ ಹಾಕ್ತಾ ಇದ್ರು, ಡಾನ್ಸ್ ಮಾಡ್ತಾ ಇದ್ರು. ಈ ಸೆಲೆಬ್ರೇಷನ್ ತುಂಬಾ ವರ್ಷಗಳೇ ಆಗಿತ್ತು ನೋಡ್ದೆ. ಅಂದ್ರೆ ಒಂದು ಫ್ಯಾಮಿಲಿ ಸಿನಿಮಾಗೆ ಇಂಥ ಸೆಲೆಬ್ರೇಷನ್ ನೋಡ್ದೆ. Finally we are back. So ಸಖತ್ ಖುಷಿ ಆಗ್ತದೆ ಸರ್.
ಸ್ಪೆಷಲಿ ಗಣೇಶ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು, ಒಂದ್ ಇಡೀ ಸಿನಿಮಾದ ಜರ್ನಿ ಮಾಡಿದ್ದಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿರುವಂತದಕ್ಕೆ ಏನ್ ಅನಿಸ್ತಿದೆ?
ಆ, ಈ- ಆ, ಇಡೀ ಕ್ರೆಡಿಟ್ಸ್ ನಮ್ಮ Raju sir, production house Trishul entertainments and ನಮ್ಮ Arjun Janya ಸರ್ ಹಾಗೆ ಗಣೇಶ್ ಸರ್ಗೆ ಸಲ್ಬೇಕು. ಸೊ ನಾವು ಇದ್ರಲ್ಲಿ ಒಂದು ಪಾತ್ರ ಮಾಡಿದೀವಿ ಅಷ್ಟೇ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಸೊ ಫೈನಲಿ ಆ ಡ್ರೀಮ್ ಇರುತ್ತಲ್ಲ, ಎಷ್ಟೋ ವರ್ಷಗಳ ಕನ್ಸು, ಆಕ್ಟರ್ ಆದಾಗಿಂದನೂ ಈ ಒಂದು ಕನ್ಸು ಏನ್ ಕಂಡಿದೆ ಅದು ಇವತ್ತು ನನ್ಸಾಗ್ತಾ ಇದೆ. ಸೊ ಖುಷಿ ಆಗಿದೆ.
Thank you Sharanya, all the best.
Thank you so much.
Yes, ಇದಿಷ್ಟು ನಟಿ Sharanya Shetty ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.